ಕೃಷ್ಣ ಕನೈಯಿ ಜಿಗೇ ರೇ ಮಠಿ ವಾಸ್ ಯಮುನಾ ನೇ ತೀರ ವಾಸ್ ರೇ ವಾಡಿಗೇಠಿ ವಾಸ್ ಯಮುನಾ ನೇ ತೀರ ರೇ ಸಗೋಪಿತ್ಯರೆ ರೇ ಯಠಿ ವಾಸಡಿಗೇ ೀರೆ ವಾಗೆ ವಗೇ ಮಧುರಿ ಧೀರೆ ಧೀರೆ ವಾಗೆ ವಾಗೆ ಮಧುರಿ ವಾಸಳಿ ಸೂರ ಕಾಳ ಜಾಮಗೇ ರೇ ಯಮುನಾನೆ ತೀರೆ ಮೀಠಿ ವಾಸಡಿ ವಗೇರೆ ವಾಸಳಿ ನಾ ಸೂರ ಕಾಳ ಜಾಮಗೇರೆ ಯಮುನಾ ನಾನೇ ತೀರೆ ಮೀಠಿ ವಾಸಡಿ ವಾಗೇರೆ ಗೌಧನ ಚರ ತು ನೆ ದೊಡ ತು ಗೌಧನ ಚರ ತು ಅವೇ ದೊಡತು ಕಾನೇ ವಿಟಳಾಯಿ ಬಾಂಭರವೇ ರೇ ಯಮುನಾೀರೆ ಮಿಠಿ ವಾಸಡಿ ವಗರೆ ರೇ ಕಿಟಳಾಯ ಭಾಬರವ ಲ ಗೇರೆ ಯಮುನಾನೆ ತೀರೆ ಮಿಠಿ ವಾಸಡಿ ವಗೇರೆ ಯಮುನಾನ ಧರಾಮ ಆಮತೆ ಮಫಾರತೋ ಯಮುನಾನ ಧರಾಮ ಯಾಮ ತೆ ಮಫಾರತೋ ಕಂಪಾರಿ ಅನುಭವಿ ಕಾಳಿ ನಗೇರೆ ಯಮನಾ ನೇ ತೀರೆ ಮೀಠಿ ವಾಸಡಿ ವಗೇರೆ ಕಂಪಾರಿ ಕಮಾರಿ ಅನುಭವಿ ಕಾಳಿ ನಗೇರೆ ಯಮನಾ ಯಮುನಾ ನೇ ತೀರೆ ಮೀಠಿ ವಸಡಿ ರೇ ವಾಸಡಿಗೇ ರೇ ಮೀಠಿ ವಾಸಡಿವೇ ರೇ ಯಮುನಾ ನೇ ತೀರೆ ಮೀಠಿ ವಾಸಡಿವೇ ರ मोरलियाँ टा होके कोयलिया बोले मोरलिया टे होके कोयलिया बोले पंखीना कलर करे व्रजनी बागेरे यमुना ने तेरे मीठी वासड़ी वगैरह पंखीना कलर करे ब्रजनी बागेरे यमुना ने तेरे मिठी वसड़ी बागेरे काड़ो काी लगे लागे पाड़ो प्यारो प्यारो कान ची लगे ಸೌನೆ ಬಾಧ್ಯಾಚೆ ಪ್ರೇಮನೆ ಧಾಗೇೇ ರೇ ಯಮುನಾನೆ ತೀರೆ ಮೀಠಿ ವಾಸಡಿ ವಗೇರೆ ಸೌನೆ ಬಾಂಧ್ಯಾಚೆ ಎಣೆ ಪ್ರೇಮನೆ ಧಾಗೇೇ ರೇ ಯಮುನಾನೆ ತೀರೆ ಮೀಠಿ ವಾಸಡಿ ವಗೇರೆ ನಾನು ಬರಡನೆ ಭಾವ ಛೆ ನಾನು ಬರಡನೆ ಭಾವ ಛೆ ಅಂತ ಕಾಡೆ ಸೂರ ಸಾ ಮಾಗೇ ರೇ ಯಮುನಾೀರೆ ಮೀಠಿ ವಾಸಡಿ ವಗೇರೆ ಅಂತ ಕಾಳೆ ಸೂರಸ ರೇ ಯಮುನಾ ತೀರೆ ಮೀಠಿ ವಾಸಡಿ ವಗೇರೆ ವಾಸೀ ವಗೇರೆ ಮೀಠಿ ವಾಸಿ ವಗೇರೆ ಯಮುನಾನೆ ತೀರೆ ವಾಸಿ ವಗೇರೆ ಸಘಡಾ ಕಾಮ ಗೋಪೀತ್ಯ ರೇ ಯಮುನಾೀರೆ ಮೀಠಿ ವಾಸಡಿ ವಗೇರೆ ಕೃಷ್ಣ ಕನಯಾ ಲಾಲ್